ಬಸ್ ದರ ಏರಿಕೆ ಆದಮೇಲೆ ಪುರುಷರಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾಕೆಂತಂದರೆ ಇವತ್ತು ಪುರುಷರು ಅಂದರೆ ಈ ನಮ್ಮ ಗಂಡು ಮಕ್ಕಳು ಹೇಳ್ತಾರೆ, ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ತಿರ್ತಾರೆ, ಅನೇಕ ಕೆಲಸ ನಿಮಿತ್ತವಾಗಿ ಅಡ್ಡಾಡ್ತಿರ್ತಾರೆ. ಆದರೆ ಅವರಿಗೆ ಇವತ್ತು ತುಂಬ ಹೊರೆ ಆಗಿದೆ ಅಂತ ಹೇಳಿ ಮಾತುಗಳು ಕೇಳಿ ಬರ್ತವೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಾಗಲಕೋಟೆಯಲ್ಲಿ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್, ಈಗ ಬಸ್ ದರ ಹೆಚ್ಚಿಗೆ ಮಾಡಿರುವಂಥದ್ದು,
ಮೊದಲು ನಿಮ್ಮ KT TVಗೆ ಧನ್ಯವಾದಗಳು. ಯಾಕಂದರೆ ಇವತ್ತಿನ ಜನಸಾಮಾನ್ಯರಿಗೆ KSRTC ಇದು ಒಂದು ಭಾಳ ದೊಡ್ಡ ಇದೊಂದು ಆಘಾತ. ಯಾಕಂದರೆ ಜನರಿಗೆ ತೊಂದರೆ ಭಾಳ ಆಗ್ತಾ ಇದೆ. ನಾನು ನೋಡ್ತಾ ಇದ್ವಿ, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕಾದ್ರೆ ಗಂಡು ಮಕ್ಕಳು ಹತ್ತುವಲ್ಲಿ ಹೆಣ್ಮಕ್ಳ ಫುಲ್ಲು ಇದೆ ಇರುತ್ತೆ. ಯಾಕೆ ಈಗ ಹೆಣ್ಮಕ್ಳು ಟಿಕೆಟ್ ಕೊಡೋದಿಲ್ಲ, ಬರೀ ಅವ್ರು ಫ್ರೀ ಇರುತ್ತೆ ಆಧಾರ್ ಕಾರ್ಡು. ಆದರೆ ಗಂಡು ಮಕ್ಕಳು ದುಡ್ಡು ಕೊಟ್ರೆ ಅವ್ರಿಗೆ ಸೀಟ್ ಸಿಗಲ್ಲ. ಆದರೆ ನನ್ನೊಂದು ವಿನಂತಿ, ಏನು ನಮ್ಮ DC ಅವರು, KSRTC DC ಅವರು ಏನದಲ್ಲ ಅವ್ರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ನಮಗೆ ಇಲ್ಲಿಂದ ನಾನ್ ಸ್ಟಾಪ್ ಮಾಡಬೇಕು. ಜನರಿಗೆ ಹಳ್ಳಿಯಿಂದ ಬಸ್ ತರ್ಬೋದು, ಅದು ಕ್ಯಾನ್ಸಲ್ ಮಾಡ್ಬೇಕು ಮೊದಲು ಫಸ್ಟು. ಯಾಕಂದ್ರೆ ಒಮ್ಮೆ ಅವ್ರಿಗೆ ತೊಂದರೆ ಗೊತ್ತಾಗಬೇಕು, ಗಂಡು ಮಕ್ಕಳಿಗೆ ಏನು ತೊಂದರೆ ಆಗುತ್ತೆ ಅನ್ನೋದು ಹೆಣ್ಮಕ್ಳಿಗೆ ತೊಂದರೆ ಆಗ್ಬೇಕು ಅದು. ಯಾಕಂದರೆ ಮಾನ್ಯ Siddaramayya ರು ಮುಖ್ಯಮಂತ್ರಿಗೆ ಮೊದಲು ತಮ್ಮ ವಿನಂತಿ, ಯಾಕಂದರೆ ಇದಕ್ಕೆ ಸಂಬಂಧಪಟ್ಟ ಜನರಿಗೆ ಅಧಿಕಾರಿಗಳು ಇದನ್ನು ಬೇಗನೆ ಇದಕ್ಕೆ ಅಧಿಕಾರಿಗಳು ಗಮನ ಹರಿಸ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಾವು ಇದರ ವಿರುದ್ಧವಾಗಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಯಾಕಂದರೆ ಜನರಿಗೆ ಅನುಕೂಲ ಮಾಡಬೇಕು. ಈ KSRTC ಬಸ್ನವರು ಒಬ್ಬೊಬ್ಬರು ಕೈ ಮಾಡಿದ್ರು ತರಬಲ್ಲ. ಒಂದು ಇಲ್ಲೇ ನೋಡ್ರಿ, Navanagar, ಬಾಗಲಕೋಟೆ Navanagar 10 ರೂಪಾಯಿ ಇದ್ದಿದ್ದು 12 ರೂಪಾಯಿ ಮಾಡಿಬಿಟ್ಟಿದ್ರ. ಒಬ್ಬರಿಗೆ 12 ರೂಪಾಯಿ ಇದ್ರೆ 2 ರೂಪಾಯಿ ಚಾರ್ಜ್, 2 ರೂಪಾಯಿ ಸಿಗಲ್ಲ ಚಿಲ್ಲರ, ಎಲ್ಲಿಂದ ತರಬೇಕು? ಮೊದಲು 5 ರೂಪಾಯಿ ಇತ್ತು ಬಾಗಲಕೋಟೆ Navanagar. ಆದರೆ ಅದನ್ನೇ ಮುಂದುವರ್ಸಿದ್ರೆ ಭಾಳ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮದೊಂದು ಉದ್ದೇಶ. ಆದರೆ ಜನರಿಗೆ ಮೊದಲು ಏನು ಹೊರೆ ಐತೆ ಅದನ್ನ ಆ ಜನರನ್ನು ಮೊದಲು ಜನ ಹೊರೆ ಇಳಿಸ್ಬೇಕು. ಯಾಕಂದರೆ KSRTC ಅವರು ಜನರ ಮಕ್ಕಳಿಗಾಗಿ, ಶಾಲಾ ಮಕ್ಕಳಿಗೆ ಅನುಕೂಲ ಭಾಳ ತೊಂದರೆ ಆಗಿದೆ. ಯಾಕಂದ್ರೆ ಸ್ಕೂಲ್ ಹೋಗಕ್ಕೆ ನೋಡ್ತಾ ಇದ್ದೆ ನಾವು, ಬೇರೆ ನಾನು ಕುಷ್ಟಗಿ ಭಾಗ ತನಕ ಹೋಗಿ ಬಂದೆ ಈಗ. ಆದರೆ ಮಕ್ಕಳಿಗೆ ಸೀಟ್ ಸಿಗಂಗಿಲ್ಲ, ಅವರಿಗೆ ಸ್ಕೂಲ್ಗಳಿಗೆ ಹೋಗಕ್ಕೆ ಅನುಕೂಲ ತೊಂದರೆ ಆಗ್ತಾಯಿದೆ. ಆದರೆ ಸರ್ಕಾರದವರು ಮಾನ್ಯ ಈ ಇದ್ರ KSRTC ಸಚಿವರು ಇದಕ್ಕೆ ಭಾಳ ಒತ್ತು ಕೊಟ್ಟು ಗಮನ ಹರಿಸ್ಬೇಕು. ಇಲ್ಲ ಅಂದರೆ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಾಯಿದ್ವಿ. ಮುಂದಿನ ದಿನಮಾನಗಳಲ್ಲಿ ನಾವು ಇದಕ್ಕೆ ಏನಾರ ಕ್ರಮ ಜರುಗಿಸಲಿಲ್ಲ ಅಂದರೆ ನಾವು ಅತಿ ಶೀಘ್ರದಲ್ಲಿ ಎಲ್ಲರೂ ನಾವು ಸಂಘಟನೆಯವರು ಕೂಡಿ ನಾವು ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈಗ ಏನು ಸೊಲ್ಯೂಷನ್ ಏನು ಮಾಡಬೇಕು ಅಂತ, ಈಗ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಏನು ಸೊಲ್ಯೂಷನ್ ಮಾಡಬೇಕು?
ಈ ಸ್ಥಳೀಯ ಸೊಲ್ಯೂಷನ್ ಅಂದರೆ ಮೊದಲು ನಮಗೆ ತೊಂದರೆ ಏನಾಗೈತೆ ಅಂದ್ರೆ ಗಂಡು ಮಕ್ಕಳಿಗೆ, ಸಾರ್ವಜನಿಕರಿಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳು ಸೀಟ್ ಹಿಡ್ಕೊಂಡು ಕುಂದ್ಬಿಡ್ತಾರೆ. ಹೌದಾ? ಗಂಡು ಮಕ್ಕಳಿಗೆ ಬಾಯ್ ಮಾಡ್ತಾರೆ ಯಾರು, ಹೆಣ್ಮಕ್ಳು ಬಾಯ್ ಮಾಡ್ತಾರೆ. ಆದ್ರೆ ಹೆಣ್ಮಕ್ಳು ಬಾಯ್ ಮಾಡುವಂಥದ್ದು ನಮ್ಮ ನಾನ್ ಸ್ಟಾಪ್ ಮಾಡಬೇಕು. ಇಲ್ಲಿಂದ ಹುಣಗುಂದ ಬಾಗಲಕೋಟೆ ಅಂದ್ರೆ ಜನರಿಗೆ ಅವ್ರಿಗೂ ಗೊತ್ತಾಗಬೇಕು, ಹೆಣ್ಮಕ್ಳಿಗೆ ಗೊತ್ತಾಗಬೇಕು. ಬರೀ ಗಂಡು ಮಕ್ಳಿಗೆ ತೊಂದರೆ ಏಟಾಗೈತೆ ಅನ್ನೋದು, ಹೆಣ್ಮಕ್ಳಿಗೆ ತೊಂದರೆ ಆತಂದ್ರೆ ಅವ್ರಿಗೆ ಅನುಕೂಲ ಗಂಡು ಮಕ್ಳಿಗೆ ಆಗತ್ತಂತ ನಾನು ಬಯಸ್ತಾ ಇದ್ದೀನಿ. ಅದಕ್ಕೆ ಅತಿ ಶೀಘ್ರದಲ್ಲಿ ಇದನ್ನು ನಾನ್ ಸ್ಟಾಪ್ಗಳನ್ನು ನಾವು ಒಂದು ಜಿಲ್ಲಾಧಿಕಾರಿಗೆ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ ಈ ಸದ್ಯ ಅತಿ ಶೀಘ್ರದಲ್ಲಿ. ಆದ್ರೆ ಅದ್ರ ಕ್ರಮ ಏನಾರ ಇವ್ರು ಜರುಗಿಸಲಿಲ್ಲ ಅಂದ್ರೆ ಅವ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಪರಶುರಾಮ್ ಗಡ್ದಿನಿ, ಕರುನಾಡ ವೀರ Kannada ರಾಜ್ಯ ಉಪಾಧ್ಯಕ್ಷರು, ಬಾಗಲಕೋಟೆ. ನಾವು ಮಾಡುವ ನಮಸ್ಕಾರಗಳು.
ಓಕೆ, ಇದಿಷ್ಟು ಪರಶುರಾಮ್ ಅವರ ಮಾತುಗಳಾಗಿತ್ತು. ಅಂತಂದರೆ ಇವತ್ತು KSRTC ಏನು ಮಾಡಿದೆ, ರೇಟನ್ನು ಜಾಸ್ತಿ ಮಾಡಿದೆ. ಸೊ ಅದರಿಂದ ಇವತ್ತು ಅನೇಕ ಜನರಿಗೆ ತೊಂದರೆ ಆಗ್ತಿದೆ ಅಂತ ಹೇಳಿ ಪರಶುರಾಮ್ ಅವರ ಮಾತುಗಳಾಗಿತ್ತು. ಸೊ ಆ ನಿಟ್ಟಿನಲ್ಲಿ ಇವತ್ತು KSRTC DC ಏನಿದ್ದಾರೆ ಅವರಿಗೆ ಒಂದು ಮನವಿಯನ್ನು ಕೊಡುವ ನಿಟ್ಟಿನಲ್ಲಿ ಇವತ್ತು ಕಾರ್ಯಪ್ರವೃತ್ತರಾಗಿದ್ದಾರೆ ಪರಶುರಾಮ್ ಅವರು. ಸೊ ಅವರ ಕೆಲಸ ಸಕ್ಸಸ್ ಆಗಲಿ, ಹಾಗೆ ಈ ಒಂದು ರೇಟ್ ಏನಿದೆಯಲ್ಲ ಇನ್ನಷ್ಟು ಇಳಿಕೆ ಕಾಣಲಿ ಅಂತ ಹೇಳಿ ನಮ್ಮ KD TVಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂಥ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತರ.